ಎಲ್ರಿಗೂ ಸಹ ನಮಸ್ತೆ. ಮಹಾನಟಿ ಭೂಮಿಕಾ ತಮ್ಮೇಗೌಡ, ಶ್ರೇಯಾ ಅಗಮ್ಯ, ವಂಶಿ ರತ್ನಕುಮಾರ್ ಹಾಗೂ ವರ್ಷ ಡಿ ಗ್ರಾಜೆ, ಮಾನ್ಯ ರಮೇಶ್, ಈ ಇಷ್ಟು ಜನ 5 ಮಂದಿ ಮಹಾನಟಿ ಶೋನಲ್ಲಿ ಫೈನಲಿಸ್ಟ್ ಆಗಿರುವಂಥವರು. ಎಲ್ರಿಗೂ ಸಹ ಇದ್ದೇ ಇದೆ ಹೊತ್ತು ಕುತೂಹಲ ಅಂತೂ ಪ್ರತಿಯೊಬ್ಬರಿಗೂ ಸಹ ಕಾದಿದೆ. ಯಾರಾಗ್ತಾರೆ ಮಹಾನಟಿಯ winner ಪಟ್ಟ, runner ಅಪ್ಪನ್ನು ತೆಗೆದುಕೊಳ್ಳೋರು ಯಾರು ಅಂತ ಹೇಳಿ ಎಲ್ಲೆಲ್ಲೂ ಕಡ ಮಾತು ಕೇಳಿ ಬರ್ತಾ ಇದೆ. ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಒಂದೇ ಹೆಸರು ಕೇಳಿ ಬರ್ತಾ ಇರೋದು ವಂಶಿ, ವಂಶಿ, ವಂಶಿ ಅಂತ ಹೇಳಿ. ವಂಶಿಯವರ ಮೊದಲನೇ ನೋಟಕ್ಕೆ ಎಲ್ಲರೂ ಸಹ ಫಿದಾ ಆಗಿದ್ರು. ಹಸಿರು ಸೀರೆಯನ್ನುಟ್ಟು ಬಂದು ಮಾಡಿದಂತಹ ಒಂದು ನಟನೆಗೆ ಎಲ್ಲರೂ ಫಿದಾ ಆಗಿ ಹೋಗಿದ್ರು. ಈಗ ವಂಶಿಯವರೇ ನಾವು ನಮ್ಮ ಈ ಮಹಾನಟಿಯ ಶೋನಲ್ಲಿ winner ಪಟ್ಟವನ್ನು ತೆಗೆದುಕೊಂಡು ಆ ಟ್ರೋಫಿಯನ್ನು ಮೇಲೆ ಎತ್ತಿ ತಾರಾ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಸಹ ಇದ್ದೇ ಇದೆ. ವರ್ಷ ಹಾಗೂ ವಂಶಿ ನಡುವೆ ತುಂಬಾ ಟಫ್ ಕಾಂಪಿಟೇಷನ್ ಇದ್ದೇ ಇದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಸಹ ತಿಳಿದಿತ್ತು. ಈಗ ಈ ಎಲ್ಲರ ಸಿನಿಮಾಗಳನ್ನು ಟಿಕೆಟ್ ಕೊಟ್ಟು ಖರೀದಿಸಿ ಸಿನಿಮಾವನ್ನು ನೋಡುವಂತಹ ಅವಕಾಶ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕಲ್ಪಿಸಲಾಗಿತ್ತು. ಅದೇ ರೀತಿಯಾಗಿ 5 ಸಿನಿಮಾಗಳನ್ನು ಥಿಯೇಟರ್ಗೆ ಹೋಗಿ ನೋಡಿದ್ರು ಕೂಡ ಹೌದು. ಜಡ್ಜಸ್ ಅಲ್ಲಿಂದ ಬಂದ ನಂತರದಲ್ಲಿ ಸುಧಾರಾಣಿಯವರನ್ನು ಕೂಡ ಕರೆಸಲಾಗಿತ್ತು. ಕರೆಸಲಾದಂತಹ ಸಂದರ್ಭದಲ್ಲಿ ಈಗ ವಂಶಿ ಅವರು winner ಪಟ್ಟವನ್ನು, ಹಾಗೆಯೇ ವರ್ಷ ಅವರು runner ಅಪ್ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಎಲ್ಲೆಲ್ಲೂ ಸಹ ಮಾಹಿತಿಗಳು ಲಭ್ಯ ಆಗ್ತಾ ಇವೆ. ಏನಾಗುತ್ತೆ ಅಂತ ಹೇಳಿ ಕಾದು ನೋಡೋಣ. ಈಗ ಈ ಪಟ್ಟವನ್ನು ಗೆದ್ದಂತಹ ಇವರಿಗೆ ಸಿಕ್ಕ ಹಣ ಎಷ್ಟು ಅಂತ ಹೇಳಿ ಪ್ರತಿಯೊಂದು ಕೂಡ ಈ ನಾಳೆ ತಿಳಿಯಲಿದೆ. ಅಲ್ಲಿವರೆಗೂ ಸಹ ವೇಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರಿಗೂ ಸಹ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು. ನೀವು ಸಹ ಮಹಾನಟಿಯನ್ನು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.